ಇದನ್ನು ಡಿ ಲೈನ್ ಅಂತ ಹೇಳ್ತೀವಿ.
Okay okay.
ನಮ್ದು ಐನೂರ ಹದಿನಾಲ್ಕು ಎಕರೆ ಇದೆ ಈ ಫಾರೆಸ್ಟ್.
ಓ, ಇಲ್ಲಿ ತುರಹಳ್ಳಿ ಫಾರೆಸ್ಟ್.
ಹಾ, ತುರಹಳ್ಳಿ ಸ್ಟೇಟ್ ಫಾರೆಸ್ಟ್, ಇದನ್ನು beat ಐನೂರ ಹದಿನಾಲ್ಕು ಎಕರೆ ಇದೆ.
Okay okay okay.
ಇದು ಒಂದು ಡಿ ಲೈನ್ ಹಂಗಂದ್ರೆ ಬೌಂಡ್ರಿ ಒಂದು ಸುತ್ತ ಬರ್ಬೇಕಂದ್ರೆ ನಾವು ಹನ್ನೊಂದುವರೆ ಕಿಲೋಮೀಟರ್ ಆಗುತ್ತೆ.
ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಷ್ಟು ಜನ ಪ್ರೋ ಉತ್ಸಾಹದಿಂದ ಈ ಕೆಲಸ ಮಾಡ್ತಿದ್ದಾರೆ ನೋಡಿ. ಹೋಗ್ಲೇ ಏನೋ ಕೇಳ್ಪಟ್ಟೆ ಪೈಲಟ್ ಅಂತ.
ಹಾ ಹೌದು, ಅಂದ್ರೆ ಯು ಎಸ್ ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ, ಇನ್ನಿಲ್ಲ ಏರ್ಲೈನ್ಸ್ ಸೇರ್ಬೇಕು.
ನಿಮ್ ಇದಕ್ಕೂ ಅದಕ್ಕೂ ಸಂಬಂಧ? ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ Sanchari Sunil. ನಾನಿವತ್ತು ಇನ್ನೊಂದು ಹಸಿರು ಅಭಿಯಾನಕ್ಕೆ ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಅಭಿಯಾನದ ಮುಖ್ಯ ರೂವಾರಿಯಾಗಿರ್ತಕ್ಕಂಥ ನಮ್ಮ Havyaka ಪ್ರತಿಷ್ಠಾನ Rajarajeshwarinagar ತಂಡದ ವತಿಯಿಂದ ಬಿದ್ದೋಗಿರೋ ಕಾಂಪೌಂಡ್ನ ಸರಿ ಮಾಡಿ, ಹಾಗೆ ಆ ಕಾಂಪೌಂಡ್ ಬದಿಯಲ್ಲಿ ಬಿದಿರು ನೆಡುವಂಥ ಕೆಲಸ ನಡೀತಾ ಇದೆ. ಯಾಕೆ ಅಂದರೆ ಇದು ತುರಹಳ್ಳಿ ಸ್ಟೇಟ್ ಫಾರೆಸ್ಟ್ಗೆ ಬರ್ತಕ್ಕಂಥ ಜಾಗ. ಆ ಜಾಗದಲ್ಲಿ ಕಾಂಪೌಂಡ್ ಬಿದ್ದೋಗಿದ್ದಂಥ ಕಾಂಪೌಂಡ್ನ ದುರಸ್ತಿ ಮಾಡಿದ್ದಾರೆ. ಹಾಗೆ ಆ ಕಾಂಪೌಂಡ್ ಪಕ್ಕದಲ್ಲಿ ಬಿದಿರು ನೆಡುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಬಿದಿರು ನೆಡುವಂಥ ಮುಖ್ಯ ಉದ್ದೇಶ ಏನಂತಂದ್ರೆ ವನ್ಯಜೀವಿಗಳಿಗೆ ಮರೆಯಾಗ್ಲಿ ಅನ್ನೋ ಒಂದು ಕಾರಣಕ್ಕೆ. ಇನ್ನೊಂದು ಬಂದು ತುಂಬಾ ಜನ ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು ಮನೆ ಕಸಗಳನ್ನ ಕಾಡೊಳಗಡೆ ಬಿಸಾಕಿ ಬಿಸಾಕಿ ತುಂಬಾ ಗಲೀಜು ಮಾಡ್ತಾ ಇದ್ರು. ಅದನ್ನ ತಡೆಗಟ್ಟುವಂಥ ಕಾರಣಕ್ಕೋಸ್ಕರ, ಅಂದ್ರೆ ಆ ಉದ್ದೇಶ ಇಟ್ಕೊಂಡು ಇವತ್ತು Havyaka ಪ್ರತಿಷ್ಠಾನ ನಮ್ಮ Rajarajeshwarinagar ತಂಡದ ವತಿಯಿಂದ ಬಿದಿರು ನೆಡುವಂಥ ಕಾರ್ಯಕ್ರಮ ನಡೆದಿದೆ. ಈ ಅಭಿಯಾನದಲ್ಲಿ ಚಿಕ್ಕ ಮಕ್ಕಳಿಂದ ವೃದ್ಧರು ಕೂಡ ಬಂದಿದ್ದಾರೆ. ನಾನು ಪ್ರತಿಯೊಂದು ತೋರಿಸ್ಕೊಡ್ತೀನಿ ಈ ಅಭಿಯಾನ ಯಾವ ಥರ ನಡೆಯುತ್ತೆ ಅಂತ. ಈ ಅಭಿಯಾನದ ಮುಖ್ಯ ರೂವಾರಿಗಳು ಯಾರ್ಯಾರಿದ್ದಾರೆ ಅವ್ರನ್ನೂ ಕೂಡ ನಾನು ಮಾತಾಡಿಸ್ತೀನಿ ನಿಮಗೆ. ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ಗೊತ್ತಲ್ಲ ನಿಮ್ Sanchari Sunil. ನಾನಿವತ್ತು ಹಸಿರು ಅಭಿಯಾನ ತಂಡದಿಂದ ಒಂದು ಬಿದಿರು ನೆಡುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ ನಮ್ಮ ತುರಹಳ್ಳಿ ಫಾರೆಸ್ಟ್ ಅಲ್ಲಿ. ಅದರ ಮುಖ್ಯ ಇವರು ನಮ್ಮ ಸುರೇಶ್ ಭಟ್ರು ಮಾತಾಡ್ತಾರೆ ಒಂದೆರಡು ಮಾತು. ಓಕೆ
ಇದು Havyaka ಅಂತೇಳಿ ಉತ್ತರ Kannada ಕಡೆ ಜನರು ನಾವು. ಆ ನಮ್ಮದು ಏನಂದ್ರೆ ಪರಿಸರದಲ್ಲೇ ನಾವು ಬೆಳೆದವರಾದ್ರಿಂದ ನಮಗೆ ಪರಿಸರಕ್ಕೆ ಮತ್ತೆ ಹೇಳ್ಕೊಡ್ಬೇಕಾದಂತ ಅವಶ್ಯಕತೆ ಏನಿಲ್ಲ. ಆದ್ರೂ ನಮ್ಮ ಕರ್ತವ್ಯ ನಾವು ಇಲ್ಲಿ Bengaluru ಇನಲ್ಲಿ ಮಾಡೋಣ ಅಂತೇಳಿ ಒಂದಿಷ್ಟು ಫಾರೆಸ್ಟ್ ಅಲ್ಲಿ, ತುರಹಳ್ಳಿ ಫಾರೆಸ್ಟ್ ಸೈಡ್ ಅಲ್ಲಿ ಒಂದು ಬಿದಿರುಗಳನ್ನ ಹಾಕೋದು. ಮೇನ್ ಆಗಿ ನಾವು ಜಾಸ್ತಿ ಬಿದಿರನ್ನೇ ಹಾಕ್ತಾ ಇದೀವಿ. ಕಾರಣ ಏನಂದ್ರೆ ಇಲ್ಲಿ ಜಿಂಕೆಗಳಿದೆ, ಜಿಂಕೆ, ಕಾಡಂದಿ, ತುಂಬಾ ಪ್ರಾಣಿಗಳಿದೆ. ಅದು ಪ್ರೊಟೆಕ್ಷನ್ಗೆ, ದಾರಿಲಿ ಹೋಗೋರಿಗೆ ಅವೆಲ್ಲ ಕಾಣಬಾರ್ದು, ಮರೆಯಾಗಿರ್ಬೇಕು. ಅವಕ್ಕೂ ಸ್ವಇಚ್ಛೆಯಿಂದ ಎಲ್ಲಿ ಬೇಕಲ್ಲಿ ಹೋಗಿ ಮೇಯುವಷ್ಟು ಫ್ರೀಯಾಗಿ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಈ ಪ್ಲಾಂಟೇಶನ್ ಅನ್ನು ಹಮ್ಮಿಕೊಂಡಿದ್ದೀವಿ. ಫಾರೆಸ್ಟ್ ಸೈಡ್ ಪೂರಾ ಉದ್ದಕ್ಕೂ ಬ್ಯಾಂಬೂ ಹಾಕ್ತಾ ಇದೀವಿ. ಒಳಗಡೆಗೆ ಬೇರೆ ಬೇರೆ ಗಿಡಗಳು, ಹಲಸು, ಮಾವು, ಆಮೇಲೆ ಕಾಡು ಗಿಡಗಳು ಎಲ್ಲದನ್ನು ಹಾಕ್ತಾ ಇದೀವಿ ಸರ್.
ಓಕೆ ಓಕೆ ಅಲ್ಲ, ಈಗ ಬಿದಿರು ನೆಡ್ತಿರೋ ಮುಖ್ಯ ಕಾರಣ ತಿಳಿಸ್ಬಿಡಿ.
ಅದೇ ಹೇಳಿದ್ನಲ್ಲ, ಬಿದಿರು ನೆಡ್ತಾ ಇರೋದು ಕಾಂಪೌಂಡ್ಗೆ ನಮಗೆ ಮರಸಾಗಿರ್ಬೇಕು, ಪ್ರಾಣಿಗಳು ಇದೆ ಅನ್ನೋದು ಗೊತ್ತಾಗಬಾರ್ದು ಒಂದು.
ಓಕೆ, ಗೊತ್ತಾಗ್ಬಾರ್ದು.
ಸೆಕೆಂಡು, ಅದೇ ನಮಗೆ ಈ ಕಾಂಪೌಂಡ್ ಬಿದ್ದರೂ ಕೂಡ ಒಳಗಡೆ ಜನರು ಹೋಗೋ ತರ ಇರಬಾರ್ದು.
Okay okay
compound ಒಂದು ಮಳೆಗೆ ಎರಡೆರಡು ವರ್ಷಕ್ಕೂ ಬಿದ್ದು ಹಾಳಾಗತ್ತೆ.
okay okay okay.
ಇದರಿಂದ ಆ ತರ ಪ್ರಾಬ್ಲಮ್ ಇರಲ್ಲ.
ಎರಡು ಅಂದ್ರೆ ಒಂದು ಪ್ರೊಟೆಕ್ಷನ್ ಇರ್ಲಿ, ಮತ್ತೆ ಪ್ರಾಣಿಗಳಿಗೆ ಒಂದು ಸ್ವತಂತ್ರ ಇರ್ಲಿ ಅನ್ನೋ ಒಂದು ಕಾರಣಕ್ಕೆ ಬಿದಿರಾಗ್ತಾ ಇದ್ದೀರಾ.
ಹೌದು ಹೌದು ಹೌದು. ಇನ್ನೂ ಒಂದು ಮೇನ್ ಉದ್ದೇಶ ಅಂದ್ರೆ, ಇಲ್ಲಿ ದಾರಿಯಲ್ಲಿ ಹೋಗೋರು ಕಸವನ್ನು ಎತ್ತಿ ಮೇಲೆ ಬಿಸಾಕ್ತಾರೆ.
ಓ,
ಅವರು ಮೇಲೆ ಎಸೆಯುವಷ್ಟು ಎತ್ತರದ ಕಾಂಪೌಂಡ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹಾ,
ಈ ನೇಚರ್ ತಾನಾಗೆ ಮಾಡ್ಕೊಳ್ಳುವಂತ ಫೆನ್ಸಿಂಗ್ ಇದೇನೆ ಬ್ಯಾಂಬು.
ಅದೇ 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 ಓಕೆ,
ಅದಕ್ಕಿಂತ ಮೇಲೆ ಎಸೆಯೋಕ್ ಹೋದ್ರೆ ಅವ್ರ ತಲೆ ಮೇಲೆ ಬೀಳುತ್ತೆ, ಕಸ ಎಸೆದವ್ರ ತಲೆ ಮೇಲೆ.
ಅದಕ್ಕೋಸ್ಕರ.
ಹೌದು, ಇದು ಮುಖ್ಯ ಉದ್ದೇಶ ನಮ್ದು.
ಓಕೆ, ಇದು ನೀವು ಫಾರೆಸ್ಟ್ ಇಂದ ಪರ್ಮಿಷನ್ ಎಲ್ಲ ತಗೊಂಡು ಮಾಡ್ತಿದ್ದೀರಾ ಹೇಗೆ?
ಹೌದು, ಇಲ್ಲಿ ಫಾರೆಸ್ಟ್ನವರು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಡಿ ಸಿ ಎಫ್ ರವೀಂದ್ರನಾಥ್ ಅಂತೇಳಿ, ರವೀಂದ್ರ ಕುಮಾರ್ ಜೊತೆಯಲ್ಲಿ ನಮಗೆ ಅವರ ಜ ಸಿಬ್ಬಂದಿಗಳನ್ನು ನಮ್ಮ ಜೊತೆ ಕಳಿಸಿರ್ತಾರೆ ಫಾರೆಸ್ಟ್ ಅಲ್ಲಿ ಕೆಲಸ ಮಾಡುವಾಗ.
ಯಾಕಂದ್ರೆ ಓಕೆ ಸರ್, ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ, ಓಕೆ okay
forest ಅಲ್ಲಿ ಯಾವಾಗ ಅಂದ್ರೆ ಆವಾಗ ನಾವು ಹೋಗುವಾಗಿಲ್ಲ, ಯಾರು ಬೇಕಂದ್ರೆ ಹೋಗುವಾಗಿಲ್ಲ. ಅದಕ್ಕೋಸ್ಕರ ನಾವು ಅವ್ರ ಪರ್ಮಿಷನ್ ತಗೊಂಡು ಮಾಡ್ತಾ ಇದ್ದೀವಿ.
okay okay okay
ಇದಕ್ಕೆ ನಮ್ಮೆಲ್ಲ Havyaka ಬಂಧುಗಳಿಗೆ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ.
ಎಲ್ಲ
ಆ ಜೊತೆಯಲ್ಲಿ ನಮ್ಮ ಜೊತೆ ಹಸಿರು, ನಮ್ಮ ದಿನನಿತ್ಯ ನಮ್ಮ ಜೊತೆ ಕೆಲಸ ಮಾಡೋರು ಹಸಿರು ಟೀಮ್ ಅಂತ ಇದೆ.
ಹಸಿರು ಹಸಿರು ಅಭಿಯಾನ ಅಭ ಅಭಿಯಾನ ಅದೇ ಅದೇ ಅದೇ.
ಹಸಿರು ಹಸಿರು ಅಂತ ಒಂದು ಟೀಮೇ ಇದೆ. ಹಾ, ಅವ್ರು ದಿನನಿತ್ಯ ನಮ್ಮ ಜೊತೆ ಕೆಲಸ ಮಾಡ್ತಾರೆ.
ಓಕೆ,
ಅವ್ರನ್ನು ನಾನು ಇವ್ರ ಜೊತೆ ಸೇರ್ಸ್ಕೊಂಡಿದ್ದೀನಿ.
ಎರಡು
ಅವರು ನಮ್ಮ Havyaka ಬಾಂಧವ್ರ ಜೊತೆಯಲ್ಲಿ ಮಾನವ ಒಂದು ಇದಕ್ಕೋಸ್ಕರ ನಮಗೋಸ್ಕರ ಮಾಡ್ಕೋತಾ ಇರೋದು.
ನಿಮ್ ನಿಮ್ಮ ಉತ್ತರ Kannada ಹೆಂಗ್ ಕಾಡ್ತಾರ ಇದೆ ಹಂಗೆ Bengaluru ನ ಕಾಡ್ ಮಾಡ್ಬೇಕು ಅಂತ ಹೊಂಟಿದ್ದೀರಿ, ಮಾಡ್ಲೇಬೇಕು.
ಆದ್ರಿಂದ ಮಾಡ್ಬೇಕು. ನಾವು ಇಲ್ಲಿ ಬದುಕ್ತಾ ಇರೋದ್ರಿಂದ Bengaluru ನ ನಾವು ಕಾಡು ಮಾಡೋಣ, ನಮ್ಮ ಉತ್ತರ Kannada ಮಾಡೋಣ ಅಂತಾನೆ ಆಸೆ.
ದಕ್ಷಿಣ Kannada ಇದು ಉತ್ತರ Kannada, ಉತ್ತರ Kannada ಅಲ್ವಾ?
ಆ ದಕ್ಷಿಣ Kannada ಅಲ್ಲ, ಇದು ಉತ್ತರ Kannada, ಇದು ಘಟ್ಟದ ಮೇಲಿನ ಪ್ರದೇಶ, ಕೋಸ್ಟಲ್ ಏರಿಯಾ ಬರಲ್ಲ ಇದು.
ಹಾ, ಅದೇ ಅದೇ ಅದೇ.
ಇದು ಘಟ್ಟದ ಮೇಲಿನ ಪ್ರದೇಶ Malnadu.
ಓಕೆ,
ಹಾಗಂತ ಹೇಳಿ ಅವರು ಇದ್ದಾರೆ ಹವ್ಯಕರಲ್ಲಿ, ಅವರು ಇಲ್ಲಿ ಬಂದಿರ್ಬೋದು.
ಹಾ,
ಹಾಗೆ ನಾವು ಆ ರೀತಿಯಲ್ಲಿ ನಾನು ಭೇದ ಭಾವ ಮಾಡಲ್ಲ.
ಓಕೆ
ನಾವು ಮಾಡೋದು ಮನುಷ್ಯರು ಒಂದು ಜಾತಿ, ಪ್ರಾಣಿಗಳು ಒಂದು ಜಾತಿ. ಪ್ರಾಣಿ ಸಂಕುಲ ಉಳಿಸೋಕ್ಕೋಸ್ಕರ ನಾವು ಮನುಷ್ಯ ಪ್ರಾಣಿಗಳು ಸ್ವಲ್ಪ ಎಚ್ಚೆತ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ
ಓಕೆ ಓಕೆ. ಎಲ್ಲ ನಿಸ್ವಾರ್ಥದಿಂದ ಬಂದಿದ್ದಾರೆ, ಏನು ಅಪೇಕ್ಷೆ ಇಟ್ಕೋದೇನೆ ಇಲ್ಲಿರೋ.
ಇದೆ ಸರ್. ಇದು ತಪ್ಪು ನೀವು ಹೇಳ್ತಾರ, ಅಪೇಕ್ಷೆ ಇದೆ ಅಂದ್ರೆ ನಮ್ಮ ಅಪೇಕ್ಷೆ ಏನು, ಇಲ್ಲಿ ಒಳ್ಳೆ ನಮಗೆ ಗಾಳಿ ಬೆಳಕು ಬರಬೇಕು, ಹಸಿರಿರ್ಬೇಕು, ಆಮ್ಲಜನಕ ನಮಗೆ ಸ್ವಾಭಾವಿಕವಾಗಿ ಸಿಗ್ಬೇಕು.
ಅಲ್ಲ ಅಲ್ಲ, ಓಕೆ ಓಕೆ
ಇದು ನಮ್ಮ ಸ್ವಾರ್ಥನೇ ಇದು ಮನುಷ್ಯಂದು.
ಓಕೆ ಓಕೆ ಅದೇ.
ಅದಿಲ್ಲದೆ ನಾವ್ ಯಾಕೆ ಮಾಡ್ತಿದ್ವಿ ಇದನ್ನ ಅಲ್ವಾ?
ಓಕೆ ಓಕೆ ಸರ್, ಸರ್ ತಮ್ಮ ಹೆಸರು?
ಸರ್ ಯೋಗೇಶ್ ಅಂತ ಹೇಳಿ, ತುರಹಳ್ಳಿ ತುರಹಳ್ಳಿ ಬೀಟ್ ಫಾರೆಸ್ಟ್.
ನೀವು ಇಲ್ಲಿಗೆ ಇದ ಇನ್ಚಾರ್ಜ? ನೀವು ಎಷ್ಟು ಜನ ಇರ್ತೀರಾ ಸರ್ ಇಲ್ಲೆಲ್ಲ?
ಇಲ್ಲಿ ತ್ರೀ ಮೆಂಬರ್ಸ್ ಇದೀವಿ, ನಾನು ಮತ್ತೆ ನಮ್ಮ ಇಬ್ಬರು ವಾಚರ್ಸ್ ಇದ್ದಾರೆ, ಈರಣ್ಣ ಮತ್ತು ಚಂದ್ರಪ್ಪ ಅಂತ.
ಓಕೆ ಓಕೆ ಓಕೆ.
ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾರೆ.
ಈಗ ಇದು ಎಷ್ಟನೇ ನೀವು ಈ ತರ ಮೊದಲೇ ಅಭಿಯಾನ ಮಾಡಿದ್ರಾ ಇಲ್ಲ ಫಸ್ಟ್ ಟೈಮ್ ಆಯ್ತು ನಿಮಗೆ?
ಇಲ್ಲ, ಇಲ್ಲಿ ಬೇರೆ ಎನ್ಕ್ರೋಚ್ಮೆಂಟ್ ಎಲ್ಲೆಲ್ಲ ಆಗುತ್ತೆ, ಅಲ್ಲಿಗೆ ಹೋಗಿ ನಾವು ಬಿಡಿಸ್ತಿರ್ತೀವಲ್ಲ, ಅಂತ ಟೈಮಲ್ಲಿ ಮತ್ತೆ ಅವರು
ಓಕೆ ಓಕೆ
ಅನಿಲ್ ಅನಿಲ್ ಮಾಡ್ತಾ ಇದ್ವಿ.
ಎನ್ಕ್ರೋಚ್ ಮಾಡಬಾರ್ದು ಅಂತೇಳಿ ಇಮಿಡಿಯೇಟ್ ಪ್ಲಾಂಟೇಶನ್ ಮಾಡ್ತೀವಿ.
ಓಕೆ ಓಕೆ.
ಇಲ್ಲಿ ಫಸ್ಟ್ ಟೈಮ್ ನಾನು ಮಾಡ್ತೀವಿ.
ಈ ಕಡೆ ಫಸ್ಟ್ ಟೈಮ್ ಈ ತರ ಪ್ಲಾಂಟೇಶನ್.
ಹೌದು,
ಹಾ, ಫೋನ್ ಮಾಡ್ತಾ ಇದ್ವಿ.
Thank you sir. ಈಗ ತುರಹಳ್ಳಿ ಫಾರೆಸ್ಟ್ ಅಲ್ಲೆಲ್ಲ ಜಾಗ ಇದೆಯಾ ಆ ತರ ಪ್ಲಾಂಟೇಶನ್ ಮಾಡಕ್ಕೆ?
ಅದೇ ಈ ತರ ಎಲ್ಲಿ ಬೌಂಡ್ರಿಯಲ್ಲಿ ಇದನ್ನು ಡಿ ಲೈನ್ ಅಂತ ಹೇಳ್ತೀವಿ.
ಓಕೆ ಓಕೆ.
ನಮ್ದು ಐನೂರ ಹದಿನಾಲ್ಕು ಎಕರೆ ಇದೆ ಈ ಫಾರೆಸ್ಟ್.
ಓ, ಇಲ್ಲಿ Turahalli forest.
ಹಾ, Turahalli state forest, ಇದನ್ನು beat ಐನೂರ ಹದಿನಾಲ್ಕು ಎಕರೆ ಇದೆ.
Okay okay okay
ಇದು ಒಂದು ಡಿ ಲೈನ್ ಅಂದ್ರೆ ಬೌಂಡ್ರಿ ಒಂದು ಸುತ್ತ ಬರ್ಬೇಕಂದ್ರೆ ನಾವು ಹನ್ನೊಂದುವರೆ ಕಿಲೋಮೀಟರ್ ಆಗುತ್ತೆ.
okay okay
ಹಾ, ಅಲ್ಲಿ ಎಲ್ಲೆಲ್ಲಿ ಕಾಂಪೌಂಡ್ ಬಿದ್ದೋಗಿದೆ ಅಂತ ಕಡೆ ಕಾಂಪೌಂಡ್ ಇವರೆಲ್ಲ ವಾಲಂಟಿಯರ್ಸ್, ತುಂಬಾ ಖುಷಿ ಆಗುತ್ತೆ ಇವ್ರು ನೋಡ್ತಾ ಇದ್ರೆ.
okay okay okay
ಅವರು ಫ್ರೀ ಟೈಮ್ ಸಂಡೇ ಎಲ್ಲ ಎಲ್ಲ ಅಲ್ಲಿ ಇಲ್ಲಿ ಹೋಗ್ತಾರೆ, ಬಟ್ ಅವರು ಬಂದು ಇವ್ರು ಪ್ಲಾಂಟಿಂಗ್ ಮಾಡ್ತಿದ್ದಾರೆ.
okay okay
ಬಂದು ಈ ತರ ವಾಲಂಟಿಯರ್ಸ್ ಎಲ್ಲ ಅವರೇ ಫಂಡ್ ಎಲ್ಲ ಹಾಕೊಂಡು compound ಕಟ್ಸಿದ್ದಾರೆ.
okay
ಮತ್ತೆ ಇವ್ರು ಹೇಳ್ದಂಗೆ, ಸುರೇಶ್ ಸರ್ ಹೇಳ್ದಂಗೆ ತುಂಬಾ ಹೈಟ್ ಕಾಂಪೌಂಡ್ ಮಾಡೋಕ್ಕಾಗಲ್ಲ ಅಂತೇಳಿ ನ್ಯಾಚುರಲ್ ಫೆನ್ಸಿಂಗ್ ಆಗಲಿ ಅಂತೇಳಿ bamboo plantation ಮಾಡ್ತಾರೆ.
okay okay thank you sir. Suresh ಭಟ್ರೆ, ಒಳ್ಳೇದಾಗ್ಲಿ.
ಹಾ,
ಇನ್ನು ಇದೇ ತರ ಕೆಲಸ ಮಾಡ್ತೀರನ್ನ. ನಮ್ಮ ಅಲ್ಲ ನಮ್ಮ ಅಲ್ಲ ನಾವು ಸೇರ್ಕೊಂಡಿದೀವಿ Yuva Manasugalu ಅಂತ ನಮ್ದೊಂದು ಚಿಕ್ಕ ಚಿಕ್ಕ ಮಕ್ಳದು ಒಂದು ಗ್ರೂಪ್ ಇದೆ.
thank you thank you.
ನಾವೆಲ್ಲ ಜೊತೆಗೆ ಸೇರ್ಕೊಂಡು ಲಾಸ್ಟ್ ಟೈಮ್ ಕೂಡ ಮಾಡಿದ್ವಿ.
ಹೌದು, ಮಾಡಿದ್ದಾರೆ.
ಅವ್ರಿಗೆಲ್ಲ ಪಾಪ ಒಳ್ಳೊಳ್ಳೆ ಇದೆಲ್ಲ ಹೇಳ್ಕೊಟ್ರು ಲಾಸ್ಟ್ ಟೈಮ್.
ಇಲ್ಲಿ ಇದ್ರ ಹತ್ರ ಬೆಸ್ಟ್ ಕ್ಲಬ್ ನಮ್ ಇದ್ರಲ್ಲಿ ಹತ್ರ ಎಲ್ಲ ಪ್ಲಾಂಟೇಶನ್ ಮಾಡಿದ್ವು.
Best club boat club ಹತ್ರ.
ಹೋದ್ ಸಂಡೆ ಮಾಡಿದ್ವಿ. ಆ, ಚಿಕ್ಕ ಮಕ್ಳಿಗೆಲ್ಲ ಚೆನ್ನಾಗಿ ಹೇಳ್ಕೊಟ್ರು ಹೆಂಗ್ ಪ್ಲಾಂಟೇಶನ್ ಮಾಡ್ಬೇಕು, ಪ್ಲಾಂಟೇಶನ್ ಮಾಡೋದ್ರಿಂದ ಏನೇನ್ ಆಗತ್ತೆ, ಏನೇನ್ ಉಪಯೋಗ ಇದೆ ಅಂತ. ಅದಕ್ಕೋಸ್ಕರ ಇಂಥ ಕೆಲಸಗಳು ಇನ್ನೂ ತುಂಬಾ ಬರ್ತಿರ್ಲಿ ಸುರೇಶ್ ಅಣ್ಣ ನಿಮ್ಮಿಂದ. ಸುರೇಶ್ ಭಟ್ರೆ.
Thank you sir. ನಮ್ಮಿಂದ ಆಗ್ತಾ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ.
ಓಕೆ ಓಕೆ
ತಮ್ಮಿಂದ ನಮಗೆ ಹೆಚ್ಚಿಗೆ ಸಪೋರ್ಟ್ ಬೇಕು, ಯಾಕೆಂದ್ರೆ ಪಬ್ಲಿಷ್ ಮಾಡ್ಬೇಕು ನೀವು.
ಓಕೆ ಓಕೆ ಅದೇ ಅದೇ ಗೊತ್ತಾಯ್ತು.
ನಿಮ್ಮಿಂದ ಹೆಚ್ಚಿಗೆ ಜನರು ಇದಕ್ಕೆ ಬರೋ ತರ ನೀವೇ ಮಾಡ್ಬೇಕು.
ಅದೇ ಅದೇ ಹೌದು,
ನಾವು ಒಬ್ಬನಿಗೆ ಹೇಳ್ಕೊಂಡು ಹೋಗ್ಬೋದು, ನೀವು ನೂರಾರು ಜನರು ನಿಮ್ಮೊಂದು ಫಾಲೋವರ್ಸ್ ಇರ್ತಾರೆ.
ಅದೇ ಅವೇರ್ನೆಸ್ ಮೂಡಬೇಕು. ಅದು ಇವತ್ತಿನ ಜನ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇದಾಗ್ಬಿಟ್ಟಿದ್ದಾರೆ.
ಹೌದು.
ಹೇಳಿ ಸರ್.
ಈ ರೋಡಲ್ಲಿ ಗಿಡಗಳು ನೆಟ್ಟಿದಾರಲ್ಲ, ಅದಕ್ಕೆ ನಮ್ಮ ಸುರೇಶ್ ಭಟ್ರದ್ದು
ಓಕೆ, ಹಾ,
ಹಾ,
ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅವರಿಗೆ.
ಈ ರೋಡಲ್ಲ?
ಓಕೆ, ಹೌದು. ಈ ರೋಡಲ್ಲಿ ನೀವು ನೋಡ್ತಾ ಹೋಗಿ ಲೆಫ್ಟ್ ರೈಟ್ ಅಲ್ಲಿ
ಇಲ್ಲ ಇಲ್ಲ,
ಹಾ
ನಮ್ಮ ಹಸಿರು ಟೀಮ್ನವರು ಎಲ್ಲರೂ ಮಾಡಿದ್ದಾರೆ, ಕೆಲಸನೂ ಮಾಡಿದ್ದಾರೆ.
ಹಾ
ಐದಾರು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ,
ಹಾಳಾಗಿರೋ ಗಿಡಗಳನ್ನೆಲ್ಲ ಸರಿ ಮಾಡಿ ಅದಕ್ಕೆಲ್ಲ ಫೆನ್ಸಿಂಗ್ ಎಲ್ಲ ಮಾಡ್ಬಿಟ್ಟು ಗಿಡ ನೆಟ್ಟಿದ್ವಿ. ಈಗ ನೋಡಿ ಎಷ್ಟು ಖುಷಿ ಆಗತ್ತೆ ಅಂತ. ಅದು
ಅದೇ
ಇದು ಸರ್ ಇಲ್ಲಿ ಎಲ್ಲಾ ಜನರು ಇದ್ದಾರೆ ಸರ್.
ಒಂದು ಸಾವಿರಾರು ಗಿಡ ಇದೆ ಇಲ್ಲಿ.
ಓಕೆ,
ನಮ್ಗೆ ಇದೇ ಅಪಾರ್ಟ್ಮೆಂಟ್ ಅವರು ನಮಗೆ ಸಪೋರ್ಟ್ ಕೊಡಿದ್ರೆ ನಮ್ಗೆ ಇಷ್ಟು ಕೆಲಸ ಆಗ್ತಿರ್ಲಿಲ್ಲ.
ಅಲ್ಲ, ಇವರದ್ದು ಮೈನ್ ಎಫರ್ಟ್, ಇವರು ಡೈಲಿ ಕೆಲಸ.
ಹೌದು,
ಇಲ್ಲಿ ಸೃಷ್ಟಿ ವನಶ್ರೀ ಅಪಾರ್ಟ್ಮೆಂಟ್ ಇದೆ, ನಿರಂಜನ್, ವಿಕಾಸ್ ಮತ್ತೆ ಅವರು ಕಾರ್ತಿಕ್, ಇವರು ಮೂರು ಜನರು ಈ ಕಾಂಪೌಂಡ್ ಮಾಡುವಾಗ ಇಲ್ಲಿ ನಾವು ಗಿಡ ಹಾಕುವಾಗ ಅವ್ರ ಸಪೋರ್ಟ್ ನಮಗ್ ತುಂಬಾ ಆಗಿದೆ.
ಓಕೆ, ಹಾ ಓಕೆ ಓಕೆ ಓಕೆ
ಆದ್ರಿಂದ ಅವರು ಇವತ್ತು ನಮ್ ಜೊತೆ ಸೇರಿದ್ದಾರೆ, ಆಯ್ತಾ. ಇದು ನಾನು ಒಬ್ಬಂದಲ್ಲ, ಇಲ್ಲಿ ಎಲ್ಲರೂ ಸೇರ್ ಮಾಡ್ತಾ ಇರುವಂತದ್ದು. ಇವರು ನನ್ನನ್ನು ತುಂಬಾ ಹೊಗಳ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ
ಇರ್ಲಿ.
ಅದು
ಇಲ್ಲ, ಇದು ಫ್ಯಾಕ್ಟ್ ಫ್ಯಾಕ್ಟ್.
ಇಲ್ಲ ಸರ್, ಅದು ಹೊಗಳೋದಲ್ಲ.
ಹಾ,
Bengaluru ಲ್ಲಿರೋ ಪ್ರತಿಯೊಬ್ಬ ಒಬ್ಬೊಬ್ಬ ಮನುಷ್ಯ ಒಂದೊಂದು ಗಿಡನ ಸಂರಕ್ಷಣೆ ಮಾಡಿದ್ರೆ ಇವತ್ತು ಅವ್ರು ಬರೋ ಮಕ್ಳು ಮೊಮ್ಮಕ್ಳಿಗೆ ತುಂಬಾ.
ಇವಾಗ ನಿಮ್ಗೊಂದು ರಿಕ್ವೆಸ್ಟ್, ನೀವು ನನ್ನನ್ನು ತುಂಬಾ ಹೈಲೈಟ್ ಮಾಡ್ತಾ ಇದ್ದಾರೆ.
ಹೇಳಿ ಸರ್.
ಅದಕ್ಕಿಂತ ಇಲ್ಲಿ ಹೆಂಗಸರು, ಮಕ್ಕಳು ಇವರೆಲ್ಲ ಮನೆ ಫ್ಯಾಮಿಲಿ ಜೊತೆಲಿ ಬಂದಿದ್ದಾರೆ, ಅವ್ರನ್ನೂ ಒಂಚೂರು ಮಾತಾಡ್ಸಿ.
ತುಂಬಾ ಜನ ಅದೇ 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 ನೋಡೋಣ, ಈಗ ಎಲ್ಲಾರು ಮಾತಾಡಿಸ್ತೀನಿ, ಹಿಂಗೆ ತಿರುಗಿಸಿ.
ಆ ಇದು ಕೊಡ್ಲಾ ತಮ್ಮ?
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸತೀಶ್, Havyaka ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ.
ಸತೀಶ್ ಅಂತ. ಓಕೆ, ಅಲ್ಲ ಇದು ಎಷ್ಟನೇ ಅಭಿಯಾನ ತಮ್ದು?
ಇದು ಮೊದಲನೇ ಅಭಿಯಾನ.
ಓಕೆ
ಆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ವನಮಹೋತ್ಸವ ಮಾಡ್ಬೇಕು ಅಂತ ಎಲ್ಲಾ ಕಡೆಯಿಂದ ಕೋರಿಕೆ ಬಂತು.
ಓಕೆ,
ಅದ್ರ ಪ್ರಯುಕ್ತ ಇವತ್ತು ಒಂದ್ ಹತ್ತು ದಿನದಲ್ಲೇ ಇದನ್ನ ಯೋಜನೆನ ಓಕೆ ಕಾರ್ಯರೂಪಗೊಳಿಸಿ ಇವತ್ತು ಎಪ್ಪತ್ತಕ್ಕೂ ಹೆಚ್ಚು ಜನ Havyaka ಪ್ರತಿಷ್ಠಾನದವ್ರು ಇಲ್ಲಿ ಬಂದು ಆ ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ಗಿಡಗಳನ್ನ ನೆಟ್ಟಿದ್ದಾರೆ. ಕನಿಷ್ಠ ಒಂದ್ ಮುನ್ನೂರು ಗಿಡನಾದ್ರೂ ಬೆಳೆದು ಫಲ ಕೊಟ್ಟು ಪಶು ಪಕ್ಷಿಗಳಿಗೆ ಎಲ್ಲ ಮಾನವ ಕುಲಕ್ಕೆ ಅದು ಅನುಕೂಲ ಆಗ್ಲಿ ಅಂತ ಹೇಳಿ ಎಷ್ಟು ಜನ ಬಂದಿದ್ದಾರೆ. ನಮಗೆ ತುಂಬಾ ಖುಷಿ ಸಂಗತಿ ಇದು.
ಅದೇ ಚಿಕ್ಕ ಮಕ್ಳಿಂದ ದೊಡ್ಡೋರು ಹೆಂಗಸರು ಎಲ್ಲಾರು ಬಂದಿದ್ದಾರೆ, ನಿಸ್ವಾರ್ಥ ಮನ್ಸುಗಳು.
ದೊಡ್ಡವರು ಎಲ್ಲರೂ ಬಂದಿದ್ದಾರೆ. ಹ್ಮ್ ಹೌದು, ಸಮಾಜಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಮನೋಭಾವನೆ ಇದೆ ಅವರಿಗೆ.
ಹಾ, ಅದೇ ಅದೇ ಅದಕ್ಕೋಸ್ಕರ ಇದು ಹೀಗೆ ಕೆಲಸ ಮುಂದುವರಿತಿರ್ಲಿ.
ಹೌದು.
ಯಾಕಂದ್ರೆ ನಮ್ಮಂತ ಪೀಳಿಗೆಗೆ ನೀವು ಮಾಡೋ ಕೊಡುಗೆ ಇದೇನೆ, ಆದ್ರೆ ಒಳ್ಳೆ ಕೊಡುಗೆ ಕೊಡ್ತಿದ್ದೀರಾ ನಮ್ಗೂ.
ಹ್ಮ್
ಅದು ಅದು ಅಲ್ದೇನೆ ನಮ್ಗೆ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು ತಾವು. ಯಾಕಂದ್ರೆ ನಮ್ಮಂತ ಪೀಳಿಗೆಯವ್ರಿಗೆ ನಾವು ಇವತ್ತಿನ ದಿವಸ ಏನಂದ್ರೆ ಎಲ್ಲ ಮೊಬೈಲ್ ಅಲ್ಲಿ ಮುಳುಗೋಗಿರ್ತೀವಿ, ಮೊಬೈಲ್ ಬಿಟ್ರೆ ಏನಿಲ್ಲ ನಮ್ಗಳಿಗೆ ಇವತ್ತಿನ ಜನ ಜನರೇಷನ್ ಅವ್ರಿಗೆ.
ಇಲ್ಲ, ಹವ್ಯಕರು ಸಾಧಾರಣವಾಗಿ ಎಲ್ಲೇ ಇದ್ರು ಕೂಡ ತಮ್ಮ ಸುತ್ತಮುತ್ತ ಎಲ್ಲ ಜನರಿಗೂ ಒಂಥರ ಹಸಿರು ಪಾಠವನ್ನು ಕಲಿಸೇ ಕಲಿಸ್ತಾರೆ.
ಅದೇ ಅದೇ ಅದು
ಈಗ ಸುಮಾರು ಒಂದು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಕುಟುಂಬಗಳು ಈ ಭಾಗದಲ್ಲಿದೆ.
ಓಕೆ.
ಈ ಒಂದು Rajarajeshwarinagar ಸರೌಂಡಿಂಗ್ ಅಲ್ಲಿ, ಉತ್ತರಳ್ಳಿ ತುರಹಳ್ಳಿ ಫಾರೆಸ್ಟ್ ಇದೆಯಲ್ಲ, ಈ ಸರೌಂಡಿಂಗ್ ಅಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬ ನಮ್ಮ Havyaka ಪ- ಕುಟುಂಬದಲ್ಲಿ ನೆಲೆಸಿದೆ.
ಹಾ,
ಅದರಲ್ಲಿ ಉತ್ತರ Kannada, ದಕ್ಷಿಣ Kannada ಜನ ಅಂತಂದ್ರೆ, ಸಾಗರ ಶಿವಮೊಗ್ಗ ಅಂತಂದ್ರೆ ತಾವ್ ಎಲ್ಲಿದ್ರು ಅಲ್ಲೆಲ್ಲ ಹಸಿರನ್ನ
ಅದು ಎಲ್ಲ ಹಸಿರಲ್ಲೇ ಬೆಳೆದಿರ್ತೀರ ತಾವು.
ಹಸಿರಲ್ಲೇ ಬೇಕು.
ಬೆಳ್ತಾರೆ.
ಹ್ಮ್
ಸುತ್ತಮುತ್ತಲ ಆ ಹಸಿರು ಜೊತೆಗೆ ಅವರು ಖುಷಿ ಪಡ್ತಾರೆ, ಬೇರೆಯವ್ರನ್ನು ಖುಷಿ ಪಡ್ತಾ ಇರ್ತಾರೆ.
ಅದೇ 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 ಈಗ
ಬರೀ ಯಕ್ಷಗಾನಕ್ಕಷ್ಟೇ ಸೀಮಿತವಾಗಿದ್ರು ಈಗ. ಹಾಗಾಗಿ ಈ ತರ ಕಾರ್ಯಕ್ರಮ ಕೂಡ ನಮ್ಮ ಮಾಡ್ತಾ ಇದ್ವಿ ನಾವು Havyaka ಪ್ರತಿಷ್ಠಾನದಿಂದ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ. ನಮಗೂ ಖುಷಿ ಆಗುತ್ತೆ ಇಲ್ಲಿ ಇದು ಮಾಡೋದಕ್ಕೆ, ಗಿಡಗಳನ್ನ ನೆಡೋದಕ್ಕೆ.
ಅದೇ ಅದೇ
ಒಳ್ಳೊಳ್ಳೆ ಗಿಡ, ಮಾವಿನ ಗಿಡ, ಹಾಗೆ ಬಿದಿರು, ಅದು ಇದು ಎಲ್ಲ ಗಿಡವನ್ನು ತಂದಿದ್ದಾರೆ. ಸುಮಾರು ತಮ್ಮ ಮನೆಯಿಂದ ವಾಲಂಟಿಯರ್ ಆಗಿ ತುಂಬಾ ಗಿಡಗಳನ್ನ ತಂದು ಇಲ್ಲೆಲ್ಲ ನೆಟ್ಟಿದ್ದಾರೆ. ಇವತ್ತು ಮುನ್ನೂರ ನಾನೂರು ಗಿಡಕ್ಕೂ ಹೆಚ್ಚು ನೆಟ್ಟಿದ್ದಾರೆ ಇಲ್ಲಿ.
ಅದೇ ಅದೇ ಅದೇ
ತುಂಬಾ ಸಂತೋಷ ಸಂಗತಿ.
Thank you sir, thank you. ತುಂಬಾ ಹೆಣ್ಮಕ್ಳು ಮಕ್ಕಳೆಲ್ಲ ಬಂದಿದ್ದಾರೆ, ಇರಿ ಹಂಗೆ. ತುಂಬಾ ಧನ್ಯವಾದ ಸರ್ ನಿಮ್ಮನ್ನೆಲ್ಲ ಮೀಟ್ ಮಾಡಿದ್ದು. ಯಾಕಂದ್ರೆ ನಮ್ಮ ಇನ್ಸ್ಪಿರೇಷನ್ ತಾವುಗಳು, ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ, ಯಾಕಂದ್ರೆ ಇವತ್ತು ನೀವು ಮಾಡ್ತಿರೋದೇ ನೋಡಿ, ನಾವು ಒಂದು ಹತ್ತು ಪರ್ಸೆಂಟ್ ಆದ್ರೂ ಜನ ಕಲೀಲಿ, ದಿನಕ್ಕೊಬ್ಬೊಬ್ಬ ಈ ತರ ಗಿಡ ಹಾಕುವಂತ ಒಬ್ಬ ಪರಿಸರ ಪ್ರೇಮಿ ಉಟ್ಕೊಳ್ಳಿ ಅಂತ ನನ್ನ ಆಸೆ ಕೂಡ. ಯಾಕಂದ್ರೆ ನಿಮ್ಮನ್ನೆಲ್ಲ ನೋಡಿ, ಯಾಕಂದ್ರೆ ನೀವು ಈ ಟೈಮಲ್ಲಿ ಮಾಡ್ತಿದ್ದೀರಲ್ಲ, ನಿಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ ಮುಂದಕ್ಕೆ ನಿಮ್ ಪಿ- ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಸಸಿ ನಡ್ತಿದ್ದೀರಾ. ಅದಕ್ಕೋಸ್ಕರ ತುಂಬಾ ಧನ್ಯವಾದ. ಹೆಂಗಸ್ರು ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲ ಸೇರಿ ಹಿಂಗೆ ಮುಂದುವರಿತಾ ಇರ್ಲಿ ತಮ್ಮ ಅಭಿಯಾನಗಳು, ಇನ್ನೂ ಹೆಚ್ಚಿನ ನಿರೀಕ್ಷೆ ಮಾಡ್ತಾ ಇರ್ತೀನಿ ನಾನು.
ಮಾಡ್ತಾ
ಓಕೆ, ಧನ್ಯವಾದ sir, thank you,
Thank you, thank you.
thank you.
thank you sir.
ಗಿಡ ನೆಡಕ್ಕೆ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ವಿನಾಯಕ ಇಸ್ರಾಣಿ.
ವಿನಾಯಕ್ ಅಂತ. ಏನ್ ಮಾಡ್ತಿದ್ದೀರಾ ಇಲ್ಲಿ?
ಇಲ್ಲಿ ಎಲ್ಲ ನಮ್ಮ ಆರ್ ಆರ್ ನಗರ Havyaka ಪ್ರತಿಷ್ಠಾನದಿಂದ ಇವತ್ತು ವನಮಹೋತ್ಸವ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಓಕೆ ಓಕೆ
ಇದರಲ್ಲಿ ಬಿದಿರಿನ ಗಿಡ ನೂರ್ ನೂರೈವತ್ತು ಗಿಡ ಹಾಕ್ತಾ ಇದೀವಿ.
ಓಕೆ ಓಕೆ ಈ ಬಿದಿರು ಹಾಕ್ತಾರ ಮುಖ್ಯ ಕಾರಣ ಏನು ನಿಮ್ಗೆ?
ಇದ್ರಲ್ಲಿ ಏನಂದ್ರೆ ಜಿಂಕೆಗಳು ಸ್ವಲ್ಪ ಓಡಾಡ್ತವೆ ಅಂತ ಹೇಳಿದ್ರು, ಅದು ರಸ್ತೆ ಬದಿಗೆಲ್ಲ ಜನಗಳು ಬಂದು ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ತುರಹಳ್ಳಿ ಫಾರೆಸ್ಟ್ ಇಂದ, ಹಾಗಾಗಿ ಅದನ್ನ ಅಡ್ಡ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಜನಗಳಿಗಿಂದ ಪ್ರಾಣಿಗಳಿಗೆ ಸ್ವಲ್ಪ ಸೆಪರೇಷನ್ ಇರಲಿ ಅಂತ ಹೇಳಿ ಕಾಂಪೌಂಡ್ ಪಕ್ಕದಲ್ಲಿ ಉದ್ದಕ್ಕೂ ಬಿದಿರು ಹಾಕ್ಬಿಟ್ರೆ ರೋಡ್ ಇಂದ ಸ್ವಲ್ಪ ಈ ಕಡೆ ಅಡ್ಡ ಆಗುತ್ತೆ,
ಓ, ಈ ತುರಹಳ್ಳಿ ಫಾರೆಸ್ಟ್ ಅಲ್ಲಿ. ಓಕೆ, ದೊಡ್ಡ ಕಲ್ಲಿದೆ ಅನ್ಸುತ್ತೆ ಅದು. ಹಾ, ಅದಕ್ಕೆ ಈ ಕಾಂಪೌಂಡ್ ಪಕ್ಕದಲ್ಲಿ ಉದ್ದಕ್ಕೂ. ಹಾ, ಓಕೆ ಓಕೆ, ಮುಂದೆ ಆಗುತ್ತೆ. ಹೌದು ಹೌದು. ಹಾ ಓಕೆ, ಕಸ ಬಿಸಾಕೋರ್ಗೆ
ಕಸ ಬಿಸಾಕೋರಿಗೆ ಪ್ರಾಣಿಗಳಿಗೆ ಡಿಸ್ಟರ್ಬೆನ್ಸ್ ಆಗಲ್ಲ,
ಆ ನೆಮ್ಮದಿಯಾಗಿರ್ಬೋದು, ಒಳಗಡೆ ಕತ್ಲೆ ಆದಂಗ ಆಗತ್ತೆ ಅಂತ.
ನೆಮ್ ನೆಮ್ಮದಿಯಾಗಿ ಒಳಗಡೆ ಇರ್ಬೋದು ಅಂತ.
ಓಕೆ ಓಕೆ, ಅದಲ್ದೇನೆ ಬಿದ್ರು ಕೂಡ ಈ ಜಿಂಕೆಗಳಿಗೆ ಮೇವು ಚೆನ್ನಾಗಿರುತ್ತಲ್ಲ, ಚೆನ್ನಾಗಿ ತಿಂತವೆ ಅದಕ್ಕೆ.
ಹೌದು, ಆಮೇಲೆ ಫೆನ್ಸಿಂಗ್ ತರ ಆಗತ್ತೆ, ಬೇಲಿ ತರನೂ ಆಗತ್ತೆ ಬಿದಿರು.
ಓಕೆ ಓಕೆ, ಆ ಎರಡ್ ಕಾರಣದಿಂದ ಬಿದ್ರೆ ಹಾಕ್ತಾ ಇದ್ದೀರಾ.
ಸೊ ಎರಡು ಕಾರಣದಿಂದ ಬಿದಿರು ಹಾಕೋಣ ಅಂತ ಹೇಳಿ.
ಹಾ ಓಕೆ, ಇವತ್ ಬರೀ ಬಿದ್ರೆ ಹಾಕ್ತಾ ಇರೋದ ತಾವು?
ಹಾಗೇನಿಲ್ಲ, ಎಲ್ಲರೂ ಅವ್ರ ಅವ್ರವ್ರ ಮನೆಗಳಿಂದ ನೇರಳೆ ಗಿಡ, ಆಮೇಲೆ ಹೊಂಗೆ ಗಿಡ, ಆ, ಮಾವಿನ ಗಿಡ, ಕೆಲವು ಹೂವಿನ ಗಿಡಗಳೆಲ್ಲ ತಗೋ ತಗೊಂಡ್ಬಂದಿದ್ದಾರೆ.
ಓಕೆ ಓಕೆ,
ಅದೆಲ್ಲ ಅರಳಿ ಗಿಡ, ಹೌದೌದು, ಎಲ್ಲಾ ಗಿಡ ನೆಡ್ತಾ ಇದ್ದೀವಿ.
ಪ್ರತಿ ಒಂದು ಇನ್ಸ್ಟಾಲೇಷನ್ ಪ್ರತಿಯೊಂದು ನೆಡ್ತಿದ್ದೀರಾ, ಇಂಥ ಗಿಡ ಅಂತಿಲ್ಲ. ಓಕೆ,
ಗೊಬ್ಬರಲ್ಲಿದ್ದು
ಇಂಥ ಗಿಡ ಅಂತಿಲ್ಲ.
ಹಾ, ಇಂಥ ಗಿಡ ಅಂತ ಏನಿಲ್ಲ.
ಓಕೆ ಓಕೆ, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಪ್ರಭಾ ಅಂತ.
ಪ್ರಭಾ ಅಂತ. ಗಿಡ ಎಲ್ಲಿಂದ ತಂದ್ರಿ? ಅಷ್ಟೊತ್ತಿಂದ ಹಿಡ್ಕೊಂಡು ಓಡಾಡ್ತಾ ಇದ್ದೀರಾ, ಅದಕ್ಕೆ ಕೇಳೋಣ ಕೇಳೋಣ ಅನ್ಕೋತಾ ಇದ್ದೆ.
ಇದು ನಮ್ಮನೆ ಪಕ್ಕದ ಮನೆಯಲ್ಲಿ ಮರದ ಕೆಳಗೆ ಹುಟ್ಟಿತ್ತು.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ದೀರಾ ಈ ಪರಿಸರ
ಇದೆಲ್ಲ ಕೆಲಸಗಳೆಲ್ಲ?
ಇದು ತುಂಬಾ ವರ್ಷದಿಂದ ನಮ್ ತಂದೆ ಇಲ್ಲಿ ಕೆರೆ ಹತ್ರನೂ ಒಂದ್ ಅವ್ರ ಜೊತೆಗೆ ಹೋಗಿ ಆ, ಅರಳೆ ಮರನ ಸುಮಾರು ನೆಟ್ಟಿದೀವಿ, ಒಂದ್ ಹತ್ತು ಮರನ.
Okay okay
ಅದು ತುಂಬಾ ಚೆನ್ನಾಗಿ ಎತ್ತರವರೆಗೆ ಆಗಿದೆ. ಬಂದಾಗೆಲ್ಲ ಅವ್ರು ನೋಡ್ಕೊಂಡ್ ಬರ್ತಾರೆ, ಅವ್ರ ಜೊತೆ ಕರ್ಕೊಂಡ್ ಹೋಗಿ ತೋರ್ಸ್ ಬರ್ತೀನಿ.
okay okay ತುಂಬಾ ಖುಷಿ ಆಗುತ್ತಲ್ಲ ಅವ್ರು ನೆಟ್ಟಿರೋ ಮರ ತುಂಬಾ ಬೆಳೀತಾ ಇರೋದ್ರಿಂದ.
ಹಾ, ಹೌದು.
Okay okay thank you madam. ಇವತ್ತು ಎಷ್ಟು ಸಸಿ ನೆಡ್ತಿದ್ದೀರಾ ತಾವು?
ನಾನೊಂದ್ ಹತ್ತು ಅಂತ ಪ್ಲಾನ್ ಮಾಡಿದ್ದೀನಿ.
ಹತ್ತು ಸಸಿನಾ? Okay, thank you ma'am. ಎಷ್ಟು ಜನ ಬಂದಿದ್ದೀರಾ ತಾವು ಹಾಗಾದ್ರೆ?
ನಾವಿಬ್ರು ಬಂದಿದ್ವಿ, Husband.
ಇಬ್ರು. ನೀವು ನಿಮ್ಮ ಪತಿ. Okay okay thank you ma'am.
Madam ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಚಂದನ ಅಂತ.
ಏನೋ ನೀವು ಅವಾಗಲೇ ಏನೋ ಕೇಳ್ಪಟ್ಟೆ ಪೈಲಟ್ ಅಂತ,
ಹಾ ಹೌದು, ಅಂದ್ರೆ ಯು ಎಸ್ ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ, ಇನ್ನಿಲ್ಲ ಏರ್ಲೈನ್ಸ್ ಸೇರ್ಬೇಕು.
ಇದಕ್ಕೂ ಅದಕ್ಕೂ ಸಂಬಂಧ?
ಇದು ಪ್ಯಾಷನ್ ಅಲ್ವಾ, ನಾವೆಲ್ಲರೂ ಮಾಡ್ತಾ ಇರೋದು, ಅದಕ್ಕೆ ಪ್ರೊಫೆಷನ್ ಬೇಕಾಗಿಲ್ಲ.
ಇದರಿಂದ ಅದ್ ಕಲಿಯಕ್ಕಾಯ್ತು ಅಂತನಾ?
ಒಂಥರ ಹಂಗೆ ಅನ್ಬೋದು.
ಅಲ್ಲ, ಒಂಥರ ಅಲ್ಲ, ಅದು ನಿಜ.
ಇದು ಫ್ರೀಡಮು, ಅದು ಫ್ರೀಡಮ್ ಅಲ್ಲ.
ಅಲ್ಲ ಅಲ್ಲ, ಅದೇ ಅಲ್ಲ, ಇದಿದ್ರೆ ಅದು
ಹಾ ಅದೇ, ಇದಿಲ್ಲ ಅಂದ್ರೆ ಅದೇನು ಇಲ್ಲ.
ಅಲ್ವಾ? ಅದಕ್ಕೆ ಅದಕ್ಕೋಸ್ಕರ. Thank you ma'am. ನೋಡಿ, ಇಲ್ಲಿ ವನ್ಯಜೀವಿಗಳಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಪಾಟ್ ಇಟ್ಬಿಟ್ಟು ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಇದೇದೋ ಅವ್ರು ಓಡಾಡೋ ದಾರಿ ಇರಬೇಕು, ಪ್ರಾಣಿಗಳು ಓಡಾಡೋ ದಾರಿ. ಈ ಫಾರೆಸ್ಟ್ನಲ್ಲಿ ತುಂಬಾ ಕಾಡು ಪ್ರಾಣಿಗಳಿದೆಯಂತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ ಒಳಗಡೆ ತುಂಬಾ ನೀರಿಡುವಂತ ಕೆಲಸ ಎಲ್ಲ ಮಾಡಿದ್ದಾರೆ. ಅಂದ್ರೆ ಬೇಸಿಗೆಲಿ ಅವ್ರಿಗೆ ನೀರಿನ ಸಹಾಯ ಆಗಲಿ ಅಂತ. ಈಗ ಮಳೆ ಬಂದು ಅದೇ ನೀರು ಫಿಲ್ ಆಗಿದೆ ಆ ಪಾಟ್ಗಳಲ್ಲಿ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನೋಡಿ ಎಷ್ಟು ಕಡೆ ಗಿಡ ನೆಟ್ಟಿದ್ದಾರೆ, ನೇರಳೆ ಗಿಡ, ಪ್ರತಿಯೊಂದು ಗಿಡಗಳನ್ನೂ ನೆಡ್ತಿದ್ದಾರೆ ನೋಡಿ. ಇಲ್ಲಿ ಹೊಂಗೆ, ಬಿದಿರು, ಪ್ರತಿಯೊಂದು ಮರಗಳನ್ನು ಸುಧಾ ನೆಡ್ತಿದ್ದಾರೆ ನೋಡಿ. ಇಲ್ಲಿ ಉದ್ದಕ್ಕೆ ಹೆಂಗ್ ನೆಟ್ಟಿದ್ದಾರೆ ಕಾಣಿಸ್ತಿದೆ ನಿಮ್ಗೆ. ಅಂದ್ರೆ ಇದು ಕಾಂಪೌಂಡ್ ಆಗ್ಬೇಕು ಅಂತ ಈ ಕಾಂಪೌಂಡ್ ದುರ್ ವ್ಯವಸ್ಥೆ ಕೂಡ ಅವರೇ ಮಾಡಿದ್ರು. ಯಾಕಂದ್ರೆ ಲಾಸ್ಟ್ ಟೈಮ್ ಮಳೆ ಬಂದು ಈ ಕಾಂಪೌಂಡ್ ಬಿದ್ದೋಗಿತ್ತಂತೆ. ಆ ಟೈಮಲ್ಲಿ ಕೂಡ ನೋಡಿ ಅವರೇ ಕಟ್ಟಿ ಸ್ವಲ್ಪ ಬಿಗಿ ಬದ್ ಭದ್ರತೆ ಮಾಡಿದ್ದಾರೆ ಈ ಫಾರೆಸ್ಟ್ಗೆ ಸಹಾಯ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ. ನೋಡಿ ಈ ಅಭಿಯಾನಕ್ಕೆ ಎಷ್ಟು ಜನ ಸೇರಿದ್ದಾರೆ ಅಂತ ಕಾಣಿಸ್ತಾ ಇದೆಯಾ? ಒಂದು ಎಪ್ಪತ್ತರಿಂದ ನೂರವರೆಗೆ ಜನ ಸೇರಿದ್ದಾರೆ ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಷ್ಟು ಜನ ಪ್ರೋ ಉತ್ಸಾಹದಿಂದ ಈ ಕೆಲಸ ಮಾಡ್ತಿದ್ದಾರೆ ನೋಡಿ. ನಮ್ಮ ಈ ದಿನದ ಹಸಿರು ಅಭಿಯಾನ ಮುಗಿಯುವಂತ ಟೈಮ್ ಬಂತು. ಎಲ್ಲ ಮುಗಿಸಿ ಒಂದು ನೂರೈವತ್ತರಿಂದ ಇನ್ನೂರು ಇನ್ನೂರೈವತ್ತು ಸಸಿಗಳನ್ನ, ಅಂದ್ರೆ ಬಿದಿರು ಸಸಿಗಳನ್ನ, ಈ ತರ ಬಿದಿರು ಸಸಿಗಳನ್ನ ನೆಟ್ಟಾಗಿದೆ. ಈಗ ಈ ಅಭಿಯಾನನ ಮುಗಿಸುವಂತ ಸಮಯ ಬಂತು. ಎಲ್ಲ ಹೊರಟಿದೀವಿ, ಯಾಕಂದ್ರೆ ಗಿಡಗಳೆಲ್ಲ ಖಾಲಿ ಆಯ್ತು. ತಂದಿದಂತ ಗಿಡ ನೂರ ಎಂಬತ್ತು ಇನ್ನೂರು ಗಿಡ ಏನೋ ತಂದಿದ್ರಂತೆ. ಪ್ರತಿಯೊಂದು ಕೂಡ ಈಗ ಭೂಮಿಗೆ ಹಾಕ್ಲಾಗಿದೆ ನೋಡಿ ಬಿದಿರು. ಇದು ಹಾಕ್ತಾರೋ ಮುಖ್ಯ ಕಾರಣ ನಾನು ಅವಾಗ್ಲೇ ಹೇಳ್ದೆ ನಿಮ್ಗೆ, ಯಾಕಂದ್ರೆ ಈ ರೋಡ್ ಅಂಚಲ್ಲಿ ಇರೋದ್ರಿಂದ ಇದು ಬಂದು ನಮ್ಮ ತುರಹಳ್ಳಿ ಫಾರೆಸ್ಟ್ ಸೇರುತ್ತೆ. ಈ ಫಾರೆಸ್ಟ್ ಫುಲ್ಲು ತುಂಬಾ ದೊಡ್ಡದು. ಇಲ್ಲಿ ಜಿಂಕೆಗಳು, ಕಾಡಂದಿಗಳು ತುಂಬಾ, ಅಂದ್ರೆ ವನ್ಯಜೀವಿಗಳು ತುಂಬಾ ಇದೆಯಂತೆ. ಇವಕ್ ತೊಂದರೆ ಆಗ್ತವೆ ಅಂದ್ರೆ ರೋಡಿಂದ ಸೈ ರೋಡ್ ಸೈಡ್ ಇಂದ ತಂದಂತ ಕಸನ ಇಲ್ಲಿ ತಂದು ತಂದು ಎಸಿತಾರೆ ನೋಡಿ. ಈ ತರ ಕಾಂಪೌಂಡ್ ಸ್ವಲ್ಪ ಚಿಕ್ಕ ಇರೋದ್ರಿಂದ ಅದಕ್ಕೆ ಈ ಬಾಂಬನ್ನ ಬೆಳೆಸೋದ್ರಿಂದ, ಅಂದ್ರೆ ಬಿದಿರನ್ನ ಬೆಳೆಸೋದ್ರಿಂದ ಒಳಗಡೆಗೆ ಅವ್ರು ಕಸ ಎಸೆಯೋದು ಸ್ವಲ್ಪ ಕಮ್ಮಿ ಆಗುತ್ತೆ, ಹಾಗೆ ಪ್ರಾಣಿಗಳಿಗೆ ಒಂದು ಮರ್ಯಾದಂಗ ಆಗುತ್ತೆ ಅನ್ನೋ ಒಂದು ಆಲೋಚನೆಯನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಈ ಕೆಲಸ ಮಾಡಿದ್ದಾರೆ. ಆ ಬಿದಿರು ನೆಡುವಂತ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬಾ ಅಂದ್ರೆ ಕಾಂಪೌಂಡ್ ಉದ್ದಕ್ಕೂ ಎಷ್ಟು ದೂರ ಇದೆ ಅಷ್ಟು ಉದ್ದಕ್ಕೂ ಫುಲ್ಲು ಬಿದಿರು ನೆಡುವಂತ ಕಾರ್ಯಕ್ರಮ ಮಾಡಿದ್ದಾರೆ, ವನ್ಯಜೀವಿಗಳಿಗೆ ಸಹಾಯ ಆಗ್ಲಿ ಅನ್ನೋ ಒಂದೇ ಕಾರಣಕ್ಕೆ ನೋಡಿ. ಸರಿ, ಸಿಗುವ ಇನ್ನೊಂದು ಹೊಸ ಹೊಚ್ಚ ಹೊಸ ಬ್ಲಾಗಲ್ಲಿ ಒಂದು ಒಳ್ಳೆ ಬ್ಲಾಗ್ ನಿಮ್ ಮುಂದೆ ತಗೊಂಡ್ಬರ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.